ಹಾಂಗೆ ಇರಬೇಕು, ಹಾಂಗೆ ಇರಬೇಕು ಸಂಸಾರದಲ್ಲಿ, ಹಾಂಗೆ ಇರಬೇಕು ಸಂಸಾರದಲ್ಲಿ, ಹಾಂಗೆ ಇರಬೇಕು. ಪ್ರಾಚೀನದಲ್ಲಿ ಹೇಗೆ ಬರೆದಿತ್ತೋ ಹಾಗೆ ಇರಬೇಕು. ಪ್ರಾಚೀನದಲ್ಲಿ ಹೇಗೆ ಬರೆದಿತ್ತೋ ಹಾಗೆ ಇರಬೇಕು. ಸಂಸಾರದಲ್ಲಿ ಹಾಗೆ ಇರಬೇಕು. ಪಕ್ಷಿ ಅಂಗಳದಲ್ಲಿ ಬಂದು ಕೂತಂತೆ, ಪಕ್ಷಿ ಅಂಗಳದಲ್ಲಿ ಬಂದು ಕೂತಂತೆ, ಆ ಕ್ಷಣದಲ್ಲಿ ಹಾರಿ ಹೋದಂತೆ, ಹಾಗೆ ಇರಬೇಕು ಸಂಸಾರದಲ್ಲಿ, ಹಾಗೆ ಇರಬೇಕು. ನಾನಾ ಪರಿಯಲಿ ಸಂತೆ ನೆರೆದಂತೆ, ನಾನಾ ಪರಿಯಲಿ ಸಂತೆ ನೆರೆದಂತೆ, ನಾನಾ ಪಂಥವ ಹಿಡಿದು ಹೋದಂತೆ, ಹಾಗೆ ಇರಬೇಕು ಸಂಸಾರದಲ್ಲಿ, ಹಾಗೆ ಇರಬೇಕು. ಮಕ್ಕಳು ಆಡಿ ಮನೆ ಕಟ್ಟಿದಂತೆ, ಆಟ ಸಾಕೆಂದು ಅಳಿಸಿ ಹೋದಂತೆ, ಹಾಗೆ ಇರಬೇಕು ಸಂಸಾರದಲ್ಲಿ. ವಸತಿಕಾರನು ವಸತಿ ಕಂಡಂತೆ, ವಸತಿಕಾರನು ವಸತಿ ಕಂಡಂತೆ, ಹೊತ್ತಾರೆದ್ದು ಹೊರಟು ಹೋದಂತೆ, ಹೊತ್ತಾರೆದ್ದು ಹೊರಟು ಹೋದಂತೆ, ಹೊತ್ತಾರೆದ್ದು ಹೊರಟು ಹೋದಂತೆ, ಹಾಗೆ ಇರಬೇಕು ಸಂಸಾರದಲ್ಲಿ, ಹಾಗೆ ಇರಬೇಕು.
ಸಂಸಾರ ಪಾಶವ ನೀನೇ ಬಿಡಿಸಯ್ಯ, ಸಂಸಾರ ಪಾಶವ ನೀನೇ ಬಿಡಿಸಯ್ಯ, ಕಂಸಾರಿ ಪುರಂದರ ವಿಠಲರಾಯ, ಹಾಗೆ ಇರಬೇಕು ಸಂಸಾರದಲ್ಲಿ, ಸಂಸಾರದಲ್ಲಿ ಹಾಗೆ ಇರಬೇಕು. ಹಾಡು ಅರ್ಥ ಆಯ್ತಾ? ಸಂಸಾರದಲ್ಲಿ ಇರಬೇಕು, ಬೇರೆ ದಾರಿ ಇಲ್ಲ, ಅಂಟ್ಕೊಂಡಿರ್ಬಾರ್ದು ಅಂತ. ಹೇಗೆ ಪಕ್ಷಿ ಈ ಮರದಲ್ಲಿ ಕೂತಿರುತ್ತೆ, ಮರುಕ್ಷಣ ಬೇರೆ ಮರಕ್ಕೆ ಹೊಟ್ಟೋಗುತ್ತೆ. ಸಂತೆ ನೆರೆದಿರುತ್ತೆ, ಎಲ್ಲ ವಸ್ತುಗಳನ್ನು ಮಾರಾಟ ಮಾಡ್ತಿರ್ತಾರೆ. ಸಂಜೆ ಆದ್ಮೇಲೆ ಯಾರು ಇರೋದೇ ಇಲ್ಲ, ಸಂತೆ ಆಯ್ತು ಅಂತ ಯಾರಿಗೂ ಗೊತ್ತಾಗಲ್ಲ. ಹಾಗೆ ನಾವು ಕೂಡ ದೇವರು ಮಾತ್ರ ಅಂಟ್ಕೊಂಡಿರ್ಬೇಕು, ಈ ಜಗತ್ತಿಗೆ ಅಂಟ್ಕೋಬಾರ್ದು ಅಂತ. ಪುರಂದರದಾಸರ ಇನ್ನೊಂದು ಹಾಡು ಕೇಳಿ. ಬಹಳ ಪ್ರಸಿದ್ಧವಾದಂತಹ ಇನ್ನೊಂದು ಹಾಡು. ರಾಗಿ ತಂದಿರ್ಯಾ ಭಿಕ್ಷಕ್ಕೆ ರಾಗಿ ತಂದಿರ್ಯಾ. ನೀವು ಹೇಳ್ಬೋದು, ನಿಮ್ ಕಡೆ ರಾಗಿ ಇಲ್ಲ ಜೋಳ ತಂದಿರ್ಯಾ ಅಂತ ಹೇಳ್ಬೋದು. ಪುರಂದರದಾಸರು. ರಾಗಿ ತಂದಿರ್ಯಾ ಭಿಕ್ಷಕ್ಕೆ ರಾಗಿ ತಂದಿರ್ಯಾ ಹೇಳಿ. ರಾಗಿ
ತಂದಿರ್ಯಾ ಭಿಕ್ಷಕ್ಕೆ ರಾಗಿ ತಂದಿರ್ಯಾ.
ಯೋಗ್ಯರಾಗಿ ಭೋಗ್ಯರಾಗಿ ಭಾಗ್ಯವಂತರಾಗಿ ನೀವು ರಾಗಿ ತಂದಿರ್ಯಾ ಭಿಕ್ಷಕ್ಕೆ ರಾಗಿ ತಂದಿರ್ಯಾ. ಅನ್ನದಾನವ ಮಾಡುವರಾಗಿ, ಅನ್ನ ಛತ್ರವ ನಿಟ್ಟವರಾಗಿ, ಅನ್ಯ ವಾರ್ತೆಯ ಬಿಟ್ಟವರಾಗಿ, ಅನುದಿನ ಭಜನೆಯ ಮಾಡುವರಾಗಿ, ರಾಗಿ ತಂದಿರ್ಯಾ ಭಿಕ್ಷಕ್ಕೆ ರಾಗಿ ತಂದಿರ್ಯಾ, ರಾಗಿ ತಂದಿರ್ಯಾ ಭಿಕ್ಷಕ್ಕೆ ರಾಗಿ ತಂದಿರ್ಯಾ.
ಮಾತಾ ಪಿತರನು ಸೇವಿಪರಾಗಿ, ಪಾಪ ಕಾರ್ಯವ ಬಿಟ್ಟವರಾಗಿ, ಮಾತಾ ಪಿತರನು ಸೇವಿಪರಾಗಿ, ಪಾಪ ಕಾರ್ಯವ ಬಿಟ್ಟವರಾಗಿ, ಪ್ರೀತಿಯ ಬಾಳನು ಬಾಳುವರಾಗಿ, ನೀತಿ ಮಾರ್ಗದಲ್ಲಿ ಖ್ಯಾತರಾಗಿ, ರಾಗಿ ತಂದೀರ್ಯ, ಭಿಕ್ಷಕ್ಕೆ ರಾಗಿ ತಂದೀರ್ಯ, ರಾಗಿ ತಂದೀರ್ಯ, ರಾಗಿ ತಂದೀರ್ಯ.
ಭಿಕ್ಷಕ್ಕೆ ಭಿಕ್ಷಕ್ಕೆ ರಾಗಿ ತಂದೀರ್ಯಾ.
ಗುರು ಕಾರುಣ್ಯವ ಪಡೆದವರಾಗಿ, ಗುರುವಾಕ್ಯವನ್ನು ಪಾಲಿಪರಾಗಿ, ಗುರು ಕಾರುಣ್ಯವ ಪಡೆದವರಾಗಿ, ಗುರುವಾಕ್ಯವನ್ನು ಪಾಲಿಪರಾಗಿ, ಗುರುವಿನ ಪಾದವ ಸ್ಮರಿಸುವರಾಗಿ, ಪರಮ ಪುಣ್ಯವ ಮಾಡುವರಾಗಿ, ರಾಗಿ ತಂದೀರ್ಯಾ, ರಾಗಿ ತಂದೀರ್ಯಾ.
ಭಿಕ್ಷಕ್ಕೆ ಭಿಕ್ಷಕ್ಕೆ ರಾಗಿ ತಂದೀರ್ಯಾ.
ಕಾಮ ಕ್ರೋಧವ ಅಳಿದವರಾಗಿ, ನೇಮ ನಿಷ್ಠೆಗಳ ಮಾಡುವರಾಗಿ, ಕಾಮ ಕ್ರೋಧವ ಅಳಿದವರಾಗಿ, ನೇಮ ನಿಷ್ಠೆಗಳ ಮಾಡುವರಾಗಿ, ರಾಮನಾಮವ ಜಪಿಸುವರಾಗಿ, ಕೃಷ್ಣ ನಾಮವ
ಜಪಿಸುವರಾಗಿ,
ಶಿವನ ನಾಮವ
ಜಪಿಸುವರಾಗಿ,
ಪ್ರೇಮದಿ ಕುಣಿ ಕುಣಿದಾಡುವರಾಗಿ, ರಾಗಿ ತಂದೀರ್ಯಾ, ಭಿಕ್ಷಕ್ಕೆ ರಾಗಿ ತಂದೀರ್ಯಾ.
ಭಿಕ್ಷಕ್ಕೆ ರಾಗಿ ತಂದೀರ್ಯಾ.
ಹರಿಯನು ಅನುದಿನ ನೆನೆಯುವರಾಗಿ, ಗುರುತಿಗೆ ಬಾಹೋರಂತವರಾಗಿ, ಹರಿಯನು ಅನುದಿನ ನೆನೆಯುವರಾಗಿ, ಗುರುತಿಗೆ ಬಾಹೋರಂತವರಾಗಿ, ಕರೆ ಕರೆ ಭವವನ್ನು ನೀಗುವರಾಗಿ, ಪುರಂದರ ವಿಠಲನ ಸೇವಿಪರಾಗಿ, ರಾಗಿ ತಂದೀರ್ಯಾ, ರಾಗಿ ತಂದೀರ್ಯಾ.
ಭಿಕ್ಷಕ್ಕೆ
ಯೋಗ್ಯರಾಗಿ ಭೋಗ್ಯರಾಗಿ ಭಾಗ್ಯವಂತರಾಗಿ ನೀವು ರಾಗಿ ತಂದೀರ್ಯಾ, ರಾಗಿ ತಂದೀರ್ಯಾ.
ಭಿಕ್ಷಕ್ಕೆ
ರಾಗಿ ತಂದೀರ್ಯಾ, ರಾಗಿ ರಾಗಿ ತಂದೀರ್ಯಾ, ರಾಗಿ ರಾಗಿ ತಂದೀರ್ಯಾ.
ಅಪ್ಪಾಜಿ ಅವರಿಗೆ ಧನ್ಯವಾದಗಳು. ಇದೀಗ ತಾನೇ ವೇದಿಕೆಗೆ ಆಗಮಿಸಿರ್ತಕ್ಕಂಥ ನಮ್ಮೆಲ್ಲರ ಅಚ್ಚುಮೆಚ್ಚಿನ.